ಯಾವನ ಎಗ್ ರೈಸ್ ಸಾಂಬಾರ್ ಪುಡಿ ಹಾಕ್ತಾನೆ?
ಹಿಡಿಬೇಡ ನನ್ನ.
ಯಾರನ್ ಬೈತಿರೋದ್ ನೀನು? ಇಷ್ಟ ಜನ ಇದ್ದಾರೆ ಅಭಿಮಾನಿಗಳು ನನ್ಗೆ. ಪವಿ ಹಬ್ಬ ಜಾನ್ವರಿ.
ಮನೇಲೆ ಬಿದ್ದಿರ್ತೀರ, ನಾಯಿದಲ್ಲಿ ಬಿದ್ದಂಗೆ.
ಸರ್ವರಿಗೂ ಸ್ವಾಗತ, welcome back to my YouTube channel Sandhyavlogs.
ಹಂದಿನ ತಂದೂರ್ ಬಾಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ.
ಹಂಗೂ ಏನ್ ಚೇಂಜ್ ಆಗಿಲ್ಲ ನೀನು.
ನಾನೇನಕ್ಕೆ ಚೇಂಜ್ ಆಗ್ಲಿ?
ಏನ್ ಮಾಡ್ತಿದ್ಯಾ?
ಎಗ್ ರೈಸ್
ಅದೇ ನಿನ್ ಮೊಟ್ಟೆ ಅಲ್ಲೇ ಬಿಟ್ಟಿದ್ಯಾ?
ಅದನ್ನು ಕಚ್ಕೊಂಡ್ಬಿಟ್ಟೈತೆ, ಬಂದಿಲ್ಲ. ಹಿಡಿಬೇಡ ನನ್ನ.
ಯಾಕೆ?
ನಾನು ಸೇವಕಿ ಅಂತ ತೋರಿಸ್ಕೊಳ್ಳೋ ಆಸೆ ನಂಗೆ. ಎಲ್ಲರಲ್ಲಿ
ಏನದು? ಏನೇ?
ಇರೇ.
ಇದಕ್ಕಾಗಲ್ಲ ನಿಮ್ಗೆ. ಹಾ.
ನನಗೇನು ಪವಿ ಪ್ರ್ಯಾಂಕ್ ಮಾಡಿದ್ಲು, ಅದನ್ನ ಇವಾಗ ಅಪ್ಪನಿಗೆ ಮಾಡೋಣ ಅಂತ ಟ್ರೈ ಮಾಡ್ತಾ ಇದೀವಿ. Let's go, ಹೆಂಗೆ ಮಾಡ್ತಾಳೆ ಅಂತ. ಪವಿ ಕಮ್ ಆನ್ ಪವಿ. ಅಯ್ಯೋ ಇವಳು ಎಗ್ ರೈಸ್ ಮಾಡ್ತಾಳೆ.
ನಾನು ಅಡುಗೆ ತಿನ್ಬೇಕಾದ್ರೆ ಭಾಗ್ಯ ಅಂದ್ರೆ ಅದೃಷ್ಟ ಮಾಡಿದೆ.
ಅದು ಆಮೇಲೆ ತಿರ್ಸೋಣ ಬಾರೆ, ಫಸ್ಟ್ ಪ್ರ್ಯಾಂಕ್ ಮಾಡೋದ. ಏ ಬಾರೆ, ಏ ಬಾರೆಲೇ.
ಏನೋ ಸ್ವಲ್ಪ ಉಪ್ಪು ಖಾರ ಹಾಕು.
ಕಣ್ಣಿನಲ್ಲೇ ಕತ್ತಿ ನನ್ನ ಹೃದಯವನ್ನು ಕಿತ್ತಿ.
ಲುಕ್ ಕೊಟ್ರೆ ಇವಾಗ ಎದುರ್ಕೊಳ್ಳೋರು ಯಾರು ಅಂತ. ಅದು ಆಕ್ಚುಲಿ ನಿಜ. ಹುಡುಗಿರ್ಗೆ ಕೋಪ ಬಂದಾಗ ನಾವೇನು ಮಾತಾಡಿಲ್ಲ ಮಾತಾಡಲ್ಲ ಅಂದ್ರೆ ನಾವು ಲುಕ್ ಕೊಡ್ತೀವಿ. ನಮ್ಗೆ ಎಲ್ಲ ಪೀಕಲ್ಲಿ ಇರುತ್ತೆ, ಏನು ಹೇಳ್ಬೇಕು ಅಂತ ಅನ್ಸಲ್ಲ ಆಯ್ತಾ? ಆ ಲುಕ್ಕಲ್ಲಿ ಅರ್ಥ ಮಾಡ್ಕೊಬೇಕು. ಬಾರೆ ಅಂದ್ಬಿಟ್ರೆ
ನಾನು ನೋಡಿ ಅಡುಗೆ ಚೆನ್ನಾಗಿ ಬಂದಿಲ್ಲ ಅಂದ್ರೆ ನೀನೇ ಕಾರಣ.
ಮಿಕ್ಸ್ ಮಾಡ್ತಾಳೆ, ಏನೋ ಅಡ್ಗೆ ಚೆನ್ನಾಗಿ ಬಂದಿಲ್ಲ ಅಂದ್ರೆ ಇವಾಗ ನಾನ್ ಕಾರಣ ಅಂತೆ. ಎಗ್ ರೈಸ್ ಮಾಡ್ತಾಳೆ ಗೈಸ್. ನಮ್ಮ ಮನೇಲಿ ಅದೆಷ್ಟು ತಿಂಗಳು ಹೋಗಿತ್ತು ಎಗ್ ರೈಸ್ ಮಾಡಿ. ನಾವು ಆಲ್ಮೋಸ್ಟ್ ಬ್ರಾಹ್ಮಣ್ರೆ, ಯಾವಾಗ ಅಪರೂಪಕ್ಕೆ ವರ್ಷದಲ್ಲಿ ಒಂದ್ ನಾಲ್ಕೈದು ಸರಿ ನಾನ್ ವೆಜಿಟೇರಿಯನ್.
ಏನಾದ್ರು ಹಾ ಅದೇ ಏನಾದ್ರೂ ಹಬ್ಬ ಗಿಬ್ಬ, ಹಬ್ಬ ಅಂದ್ರೆ ಹಬ್ಬ ಹಬ್ಬನೂ ಅಲ್ಲ, ನಾನ್ ವೆಜ್ ಹಬ್ಬ, ನಾನ್ ವೆಜ್ ಹಬ್ಬ ಅಂದ್ರೆ
ನಾನ್ ವೆಜ್ ಹಬ್ಬ ನಿನ್ನ ಹಬ್ಬ ಮಾಡಿಸ್ತೀನಿ ಬಾ ಗೈಸ್. ಜನವರಿ ನಮ್ ಪವಿ ಹಬ್ಬ ಗೈಸ್.
ಹಂಗಲ್ಲ ನಾನು ಹೇಳ್ತಿರೋದು, ದೊಡ್ಡವ್ರ
ಹಬ್ಬ ಹಬ್ಬ ಪವಿ ಹಬ್ಬ ಜಾನ್ವರಿಲಿ ಪವಿ ಹಬ್ಬ ಹಬ್ಬ ಹಬ್ಬ.
ಇನ್ನ ಇಲ್ಲ ಅಂದ್ರೆ ನಾವ್ ನಮ್ಮಮ್ಮನ್ ಬೇಡ್ಕೊಬೇಕ, ಅಮ್ಮ ಅದ್ ಮಾಡ್ಕೊಡಮ್ಮ ಇದ್ ಮಾಡ್ಕೊಡಮ್ಮ ಅಂತ. ಅವಾಗ ನಮ್ಮಮ್ಮ ಬಿರಿಯಾನಿನ.
ಇವಾಗ ನೀನು ಮಾಡ್ತೀಯ ಮಾಡಲ್ವೇ?
ಹ್ಮ್.
ನೀ ಸುಳ್ಳು ಒಂದ್ ಚಿಕ್ಕ ಪ್ರ್ಯಾಂಕ್ ಮಾಡ್ತಾಳೆ ಅಂತ ಕಾಯ್ತಾ ಇದ್ದೀನಿ, ಏನೋ ಪ್ರ್ಯಾಂಕೇ ಮಾಡ್ತಾ ಇಲ್ಲ. ನಮ್ಮಪ್ಪನ್ ಕರಿಯೋದ? ನಮ್ಮಪ್ಪ ಏ ನಮ್ಮಪ್ಪನ ಇಲ್ಲೇ ಕರಿತೀನಿ ರೇ, ನೀನ್ ಹೆಂಗಿದ್ರು ಬರಲ್ಲ. ಈರೇ ಅಪ್ಪ ಬಾ, ಅಲ್ಲೇನೋ ಐತೆ ತೋರಿಸ್ತೀನಿ.
ನಿಮ್ಗೆ ಯಾವ ಟೈಮ್ ಏನಂತ ಗೊತ್ತಾಗಲ್ಲ, ಹಂಗ್ ಕಿಚ್ಕೊಂತ ಇರ್ತೀರ ನೀವು. ಏನ್ ಮನ್ಸು
ಅಲೋ, ಯಾರನ್ ಬೈತಿರೋದ್ ನೀನು? ಬ್ಲಾಗರ್ ಬ್ಲಾಗರ್ ಕನ್ನಡ ಬ್ಲಾಗರ್ನ ಬೈತಿದ್ಯಾ?
ಏ.
ಹಾ, ಬೆಲ್ಟ್ ತಗೊಂಡು ಹಿಂಗೆ ಅಂತ ಇರು.
ಏನಪ್ಪ ನೋಡ್ಬಿಟ್ಟೈತೆ ಕನ್ನಡ ಮಗಂದು.
ಏನ್ ನೋಡೋದಲ್ಲಿ?
ಪಾಪ ಇವಾಗ ಆಕ್ಟಿಂಗ್ ಮಾಡು ನೋಡೋಣ. ಇವಾಗ ನೀನ್ ಎದುರ್ಕೊಂಡಿದ್ಯಾ ಅನ್ನೋ ತರ ಆಕ್ಟ್ ಮಾಡ್ಬೇಕು ಗೈಸ್. ಇದು ಸ್ಕ್ರಿಪ್ಟೆಡ್ ಆಯ್ತಾ?
ಹ್ಞೂ,
ಇದಕ್ಕೆಲ್ಲ
ಏ ಇರೇ ನೋಡೋಣ, ಆಕ್ಟಿಂಗ್ ಮಾಡಿ ಡ್ಯಾಡಿ, ಹೆಂಗ್ ಮಾಡ್ತೀಯ ನೋಡೋಣ ನಿನ್ ಆಕ್ಟಿಂಗ್ ಸ್ಕಿಲ್ಸ್.
ಏನ್ ಆಕ್ಟಿಂಗು?
ಪ್ಲೀಸ್ ಅಪ್ಪ, ಅಪ್ಪ ನಿನ್ ಕಾಲಿಗೆ ಬೀಳ್ತೇನೆ
ಏನ ಹಂಗೆಲ್ಲ ಒಳ ಬರಲ್ಲ ನಮ್ಗೆ.
ಅಪ್ಪ, ಆಕ್ಟಿಂಗ್ ಮಾಡಪ್ಪ. ಅಪ್ಪ ಇವಾಗ ಒಳಗೆ ತೋರಿಸ್ತಾರೆ, ನೀನ್ ಆಕ್ಟಿಂಗ್ ಎದುರ್ಕೊಳ್ಳೋ ತರ ಆಕ್ಟ್ ಮಾಡ್ಬೇಕು.
ಏನ್ ಆಕ್ಟಿಂಗ್ ಬರಬೇಕು
ಹಾ ತ್ರೀ ಆಕ್ಟ್ ಮಾಡು ಪ್ಲೀಸ್, ನಿನ್ ಕಾಲಿಗೆ ಬೀಳ್ತೀನಿ, ಆಕ್ಟ್ ಮಾಡು. ಎಷ್ಟು ಕಷ್ಟ ಗೈಸ್ ನಮ್ಮ ಅಪ್ಪನ ಕೈಲಿ ಆಕ್ಟಿಂಗ್ ಮಾಡ್ಸೋದು.
ಡ್ಯಾಡಿ ಡ್ಯಾಡಿ ಇಲ್ಲ ಡ್ಯಾಡಿ.
ಮತ್ತೆ?
ಏ ನನ್ ಚೆನ್ನಾಗಿ ಮಾಡಿದೆ.
ಎದುರ್ಕೊಪ್ಪ.
ನನ್ನ ಕೈಲಾಯ್ತಾ ಇಲ್ಲ, ಅಯ್ಯೋ ಅಣ್ಣ.
Guys flop, utter flop. ಏ ನೈನಿಂಗ್ ಮಾಡ್ಬಾರೆ.
ಒಂದ್ ಸ್ವಲ್ಪ ಅಡುಗೆ ಮಾಡ್ತಾ ಇದ್ದೀನಿ. Why are you disturbing me?
ಇಲ್ಲ ಬಾರೆ, nine I am here to disturb you. Nine ಮಾಡ್ಬಾ. ಥೂ ಗೈಸ್, ನಾನು ಎಷ್ಟು ಡವಾಗ ಎದುರ್ಕೊಂಡ್ಬಿಟ್ಟೆ ಗೊತ್ತಾ? ಯಪ್ಪ ಛೀ. ತುಚ್ಚಾರೆ.
ನೀನು ಇಲ್ಲಿ, ನಾನು ಹಿಂಗೆ ಯಾಕೆ ಝೂಮ್ ಅಪ್ ತೋರ್ಸು?
ಗೈಸ್ ನೋಡಿ, ಏ ಆಯ್ತಾಯ್ತು.
ನಾನು ಮಾಡಲ್ಲ. ನೈನಾ ನೈನಾ ಇಲ್ಲೋಡ್ ನೈನಾ ಇಲ್ಲೋಡು.
ಏನು ಏನು ಹೇಳೋದು?
ಅವಾಗಿಂದ ನಂಗೆ ಹೇಳ್ತೈತೆ.
ಥೂ, ನೀನೊಬ್ಳೇ ಕಣೆ ಡರ್ಪೋಕಂದ್ರೆ. ಥೂ ಥೂ, ನಾನೊಬ್ಳೇ ಎದುರ್ಕೊಂಡು ಛೀ. ಈ ದಿನ ಅನ್ಕೊಂಡಿದ್ದೆ ಗಂಟೆಗೆ ಎದುರ್ಲಿಲ್ಲ, ದಾಡಿಗೆ ಎದುರ್ಲಿಲ್ಲ, ಏನದು ನಾಯಿಗೆ ಎದುರ್ತಿದ್ದೆ ಅನ್ಕೊಂಡಿದ್ದೆ. ಮೊನ್ನೆ ಗೊತ್ತಾಯ್ತು ಪಟಾಕಿಗೆ ಎದುರ್ತೀನಿ ಅಂತ. ಇವಾಗ ಗೊತ್ತಾಯ್ತು ಎಲ್ಲದಕ್ಕೂ ಎದುರ್ಕೊಂತೀನಿ ಅಂತ. ಚೀ ಸಂಧ್ಯಾ,
ನಾನು ಇದಕ್ಕೆ ಏನೇನು ಹಾಕ್ದೆ ಅಂತಾನೆ ಮರ್ತೋದೆ.
ಏನ
ಉಪ್ಪು ಹಾಕಿದ್ನ, ಪೆಪ್ಪರ್ ಹಾಕಿದ್ನ, ಏನ್ ಹಾಕಿದ್ರೆ ಅಂತಾನೆ ಮರ್ತೋದೆ.
ಪರವಾಗಿಲ್ಲ, ನೀನೇನು ಹಾಕ್ಬೇಡ, ಹಂಗೆ ಮಾಡು. ಈಗ ನೀನ್ ಹಾಕಿರೋದನ್ನ ಎರಡೆರಡು ಸರಿ ಹಾಕ್ಬಿಟ್ಟು ನುಂಗ್ಸು, ಸಾಯಿಸ್ಬೇಡ ನನ್ನ. ಗೈಸ್ ನಮ್ಮ ಶೆಫ್ ಏನೋ ಮಾಡ್ತಾವಳೆ. Actually I miss Varshita guys. ಇದು ಎಗ್ ರೈಸ್ ಇದೆಲ್ಲ ನನ್ನ ತಂಗಿ ಸಗಲ ಮಾಡ್ಕೊಡ್ತಿದ್ಲು. I miss her. ನಮ್ಮ ವರ್ಷಿದ್ದಾಗ ನಮ್ಮ ಮನೇಲಿ ನಾಲ್ಕು ಸರಿ ಅಡುಗೆ ಮಾಡ್ತಿದ್ರು ಒಂದಿನಕ್ಕೆ. ನಮ್ಮ ವರ್ಷ ಹೋಗಿದ್ದೆ ಹೋಗಿದ್ದು ದಿನಕ್ಕೂ ಒಂದ್ಸರಿನೂ ನೆಟ್ಟಗೆ ಅಡುಗೆ ಮಾಡಲ್ಲ ಅಂತಾನೆ. ನಿದ್ದೆ ಬರ್ತಿದವ. ಇಲ್ಲ, ಯಾವನ ಎಗ್ ರೈಸ್ ಸಾಂಬಾರ್ ಪುಡಿ ಹಾಕ್ತಾನೆ?
ಖಾರದ ಪುಡಿನೇ ಅದು.
ಈ ಖಾರದ ಪುಡಿ ಅಲ್ಲ, ಈ ಸಾಂಬಾರ್ ಪುಡಿ.
ಟೇಸ್ಟ್ ನೋಡು,
ಸ್ಮೆಲ್ ನೋಡ್ತೀನಿ.
ಟೇಸ್ಟ್ ನೋಡಿ, ಟೇಸ್ಟ್ ನೋಡ್ಬೇಕೀಗ. ಸಾಂಬಾರ್ ಪುಡಿ ತಾನೆ, ಟೇಸ್ಟ್ ನೋಡಿ.
ಏಯ್, ಥು, ಮಗ ಮುಂಚ ಸಾಂಬಾರ್ ಪುಡಿ. ದೇವೇಂದ್ರ ರಾಣಿಗೂ ಸಾಂಬ್
ಅದಕ್ಕೆ ಹೇಳಿದ್ದು ಕೇಳು ಅಂತ ಕೇಳಬೇಕು. ಅದಕ್ಕೆ ನಾನು ಹೇಳಿದೆ ಅದು ಖಾರದ ಪುಡಿ ಖಾರದ ಪುಡಿ ಅಂತ ನೀನ್ ಕೇಳ್ದ, ಅದಕ್ಕೆ ಟೇಸ್ಟ್ ನೋಡಿದ್ದೆ.
ಏ ಅದ್ ಖಾರ ಆದ್ರೂ ಅದ್ ಖಾರದ ಪುಡಿ.
ಬಾ ಬರೇ
ಏಯ್, ನಾನು ಅನ್ನ ತಗ ತಗೋಬಾ ಇಲ್ಲಿ.
ನಮ್ಮ ಅಪ್ಪಂಗ್ ಊಟ ಇದ್ದೆ
ಎಲ್ಲ
ಹುಡ್ಗಾಟಗಳಾಗ್ಬಿಟ್ಟೈತಂತೆ.
ಕೊತ್ತಿಂಬರಿ ಕೊತ್ತಿಂಬರಿ ತಗೊಂಡು
ಏ ಯಾವನೇ ಎಗ್ ರೈಸ್ ಕೊತ್ಮಿರಿ ಹಾಕ್ತಾನೆ, ಹಂಗೆ ಕೊಡೆ, ಹಂಗೆ ತಿನ್ನೋಣ, ಕೊತ್ಮಿರಿ ಎಲ್ಲ ಹಾಕ್ಬಾರ್ದು.
ಹೌದಾ? ಟೇಸ್ಟ್ ಮಾಡು ಇರು.
ಎತ್ಕೊಡಕ್ ಮೈ ಬರೋ ನಂಗೆ. ಗೈಸ್ ನನ್ಗೆ ಅಡ್ಗೆ ಮಾಡ್ಬೇಕಂದ್ರು ಒಂದು ನನ್ನ ತಲೆಯಲ್ಲಿ ಬರ್ಬೇಕು ಅಡ್ಗೆ ಮಾಡ್ಬೇಕು ಅಂತ, ಅವಾಗ ಮಾಡ್ತೀನಿ. ಇಲ್ಲ ಅಂದ್ರೆ ತಿಪ್ಪರ್ಲ ಹಾಕಿದ್ರು ಮಾಡಲ್ಲ.
ನಾನೇ ಗೊತ್ತಾ ಮಾಡೋದು ಅಡ್ಗೆ?
ಮೊಟ್ಟೆ ಹಚ್ದಾಗ
ಹೊಟ್ಟೆ ಹಸ್ದಾಗ ನಮ್ಮ ಅಜ್ಜಿ ಬೆಳಗ್ಗೆ ಹೊತ್ತು ಮಾಡಿಲ್ಲ ಅಂದ್ರೆ ನಮ್ಮಮ್ಮ ಹೇಳ್ದಾಗ ನಾನು ಮಾಡ್ತಾನೆ ಇರ್ತೀನಿ ಅಡ್ಗೆನ.
ಹ್ಮ್
ಅದೊಂಥರ ನಮ್ಮ ಶೆಫ್ ನಮ್ಮ ಮನೆಗೆ.
ಅದೇ ತಿನ್ನಂಗಿಲ್ಲ ಅಷ್ಟೇ ಯಾರು.
ಹಾ ಏ ನಿಜ ತಿನ್ನಬೇಡ ಈಗ, ತಿನ್ನಬೇಡ, ನಿನ್ ನಿಜ ಹೇಳು, ನಿಜ ಹೇಳು.
ಏನಂತ ಗೈಸ್, ನಮ್ ಪವಿನೇ ಶೆಫ್, ನಮ್ ಪವಿನೇ ಎಲ್ಲ ಅಡ್ಗೆ ಮಾಡೋದು, ಅವಳಿಂದಾನೇ ನಾನು ಇಷ್ಟು ದಪ್ಪ ಇರೋದು.
ಹೆಂಗ್ ಮಾಡ್ತೀನಿ? ಚೆನ್ನಾಗಿ ಮಾಡ್. ಫ್ರ್ಯಾಂಕ್ ಆಗಿ ಹೇಳು, ಫ್ರ್ಯಾಂಕ್ ಆಗಿ ಹೇಳು, ಫ್ರ್ಯಾಂಕ್ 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 ಆಗಿ ಹೇಳು.
ಫ್ರ್ಯಾಂಕ್ ಏನೋ ಹಂಗೆ ಹೊಡಿತ್ಯಾ? ಫ್ರ್ಯಾಂಕ್ ಆಗಲ್ಲೇ ನಂಗೆ.
ಫ್ರ್ಯಾಂಕ್ ಫ್ರ್ಯಾಂಕ್ ಅಲ್ಲಲ್ಲ, ಫ್ರ್ಯಾಂಕ್ ಅದು. ನಿಂಗೆ ಇಂಗ್ಲೀಷ್ ಬರಲ್ಲ, ಫ್ರ್ಯಾಂಕ್ ಅದು.
ನಂಗೆ ನಿನ್ ಜೊತೆ ಸೇರ್ಕೊಂಡು ಏನೋ ಬರ್ತಾ ಇಲ್ಲ.
ಫ್ರ್ಯಾಂಕ್ ಹೇಳು, ಫ್ರ್ಯಾಂಕ್ ಆಗಿ ಹೇಳು.
ಏನು ನಿಜ ಇರ್ಬೇಕು ಅಮ್ಮ, ಕನ್ನಡ ಮಾತಾಡ್ತೀನಿ
ಹಾ ಓಕೆ, ನಿಜ ಹೇಳು.
ಬಿಡು. ಆಯ್ತು ಕೈ ವ್ಲಾಗ್ ಮಾಡೋದು ಬೇಡವಾ ನಾನು? ಅದೇ ನಾನು ಏನು ಫೇಮಸ್ ಆಗ್ಬಿಡ್ತೀನೋ ಅಂತ ನಿನ್ಗಿಂತ.
ನನ್ನಿಂದ ಫೇಮಸ್ ಆಗಿದ್ಯಾ ಸಂಧ್ಯಾ ನೀನು? ನನ್ನಿಂದ ನೀನು ಸಂಧ್ಯಾ, ನನಗಾಗಿ.
ಹ್ಞೂ ಪವಿ, ಹೌದು
ಹಾ ಹಾ ನನಗಾಗಿ ನೀನು. ಏ ಮರ್ತದೆ ನಾನೇನೋ ಡೈಲಾಗ್
ಗೈಸ್. ಆದ್ರೂ ಗೈಸ್ ಪವಿ ಅವ ಕಮ್ಮಿ ಆಗಿದೆ ಅಂತ ನಿಮ್ಗೆ ಅನ್ನಿಸ್ತಾ ಇಲ್ವಾ? ಯಾರು ವಿಡಿಯೋನ ನೋಡಲ್ಲ ಅಂತಾರೆ ಪವಿ ಇದ್ರೆ.
ಲೇ ಲೇ ಹೇಳ್ಬೇಡ ಬೇಜಾರು. ನನ್ನ ಅಭಿಮಾನಿಗಳು ಅಷ್ಟಿಲ್ಲ ಅಂದ್ರೆ ಇಷ್ಟ ಜನ ಇದ್ದಾರೆ ಅಭಿಮಾನಿಗಳು ನನ್ಗೆ, ಬಟ್ ಅವ್ರು ನಿಯತ್ತಾಗವ್ರೆ. ಎಲ್ಲದಕ್ಕೂ ಪವಿ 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 ಅಂತ ಹಾಕ್ತಾರೆ, ಕೃಷ್ಣ ಸುಂದರಿ ಅಂತ ಹಾಕ್ತಾರೆ, ಲೈಕ್ ಮಾಡ್ತಾರೆ. ಸಾಕ್ ಸಾಕ್, I am happy with it.
ಅವಾಗ್ಲಿಂದ ಮಾಡ್ತಾನೆ ಅವಳು ಒಂದ್ ಗಂಟೆಯಿಂದ ಎಗ್ ರೈಸ್ನ, ಒಂದ್ ಎಗ್ ರೈಸ್ನ ತಿರುಗಿಸಿ ತಿರುಗಿಸಿ ತಿರುಗಿಸಿ.
ಏ ಮರ್ತೋದ್ರೆ ಸಾಕು, ಟೇಸ್ಟ್ ನೋಡಿ.
ಇವಾಗ ನಾನು ಖಾರದ ಪುಡಿ ಹುಡ್ಕೊಟ್ಬಿಟ್ರೆ ಪವಿ, ದೇವರಾಣೆ ಅದು ಸಾಂಬಾರ್ ಪುಡಿ ಪವಿ, ನನ್ನಾಣೆ ಸಾಂಬಾರ್ ಪುಡಿ. ಯಾರು ತೋರಿಸ್ದೆ?
ಅಜ್ಜಿ
ಅಜ್ಜಿ
ಅದೇನು ಸಾಂಬಾರು ಪುಡಿ ಅದು?
ಅಜ್ಜಿ ಅಜ್ಜಿ ಕರೆಕ್ಟಾಗಿ ನೋಡಜ್ಜಿ.
ಅಜ್ಜಿ ಏನ್ ಪುಡಿ ಅಜ್ಜಿ ಅದು?
ಯಾವ ಯಾವ್ದು ಬೇಕು ಇವಾಗ ನಿಮಗೆ?
ಖಾರದ ಪುಡಿ.
ಹ್ಞೂ, ತಗೋ ಖಾರದ ಪುಡಿ. ಅದೇ ತಿಕ್ಕು.
ನಾನು ಹೇಳ್ದೆ
ಏ, ಅವ್ರು ಹೊಟ್ಟೆ ಹಸ್ಕೊಂಡ್ ಕೂತವ್ರು.
ಅಜ್ಜಿ ಎರಡು ಒಂದೇ ತರ ಐತೆ ನೋಡಿ, ಒಂದೇ ಬಾಕ್ಸ್.
ಏನು ನಲ್ಜೆಟ್ ಹಾಕೊಮ್ಮ, ನನ್ಗೆ ಯಾರೋ ಬೇರೆಯವ್ರ ಮನೆ ಒಳಗಡೆ ನುಗ್ದಂಗ ಐತೆ, ಹೋಗ ಆಚೆ ಫಸ್ಟ್ ರೂಮ್ ಹೋಗಿ ಅಲ್ಸೆಟ್ ಹಾಕೊಮ್ಮ.
ಸಾಂಬಾರ್ ಪುಡಿ.
ಪವಿ ಹೊಟ್ಟೆ ಹಸ್ಕೊ ಕೂತಾಗ ನಿಮ್ಗೇನು?
ಹ್ಞೂ, ಇನ್ನ ಜಂಬ ಆಯ್ತು ಪವಿದು ಜಾಸ್ತಿ.
ಸಾಂಬಾರ್ ಪುಡಿ ಹಾಕಿದ್ರೆ
ಎಗ್ ರೈಸ್, ಸಾಂಬಾರ್ ಪುಡಿ, ಖಾರದ ಪುಡಿ ಎಲ್ಲ ಹಾಕ್ತಾರೆ.
ನಿಮ್ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದೋಗ್ಬೇಕು, ಗೊತ್ತಾಗಲ್ಲ ನಿಮ್ಗೆ?
ಇವಾಗ ನಾನೇನಾದ್ರು ಮಾಡ್ಬಾರ್ದು ಮಾಡಿದ್ನಾ? ಯಾಕೆ ಬೈತಿದ್ದೀರಾ?
ಪ್ಲೇಟ್ ಪ್ಲೇಟ್ ಪ್ಲೇಟ್
ಪ್ಲೀಸ್, ನಮ್ಮ ಮನೇಲಿ ಸುಮ್ ಸುಮ್ನೆ ಬೈತಾರೆ ಗೈಸ್. ನಿಮ್ಮ ಮನೇಲಿ ಹಿಂಗೆ ಬೈತಾರಾ?
ಟೇಸ್ಟ್ ನೋಡಿ.
ಒಂದೊಂದ್ಸರಿ ದೊಡ್ಡವ್ರಿಗೆ ಕಾಫಿನಲ್ಲಿ ಇರಿ ಇರಿ, ಬಜ್ಜಿ ನೋಡಿಲ್ಲ ಇನ್ನೊಂದ್ಸರಿ.
ಹಾಂ, ನಂಗೆ ಬೇಡ,
ಏ ಬೇಡಲ್ಲ, ಕಾಫಿನಲ್ಲಿ ಏನ್ ಹಾಕೊಡ್ಲಿ ಅಜ್ಜಿ?
ಏನು ಹಾಕೊಡ್ಬೇಡ ತಾಯಿ.
ನಾನು ಏನಾದ್ರು ಹಾಕೊಟ್ಬಿಡ್ತೀನಿ ಅಜ್ಜಿ, ನೀನ್ ಹಿಂಗೆ ಬೈತಿರೋ.
ಮನೆ ಕಂಬೇಕಾದ್ರೆ ಟೈಮ್ ಆಯ್ತು. ದಿನ ಬೆಳಗ್ಗೆ ಎದ್ದು ನಾಯಿ ಕಂಡ್ರೆ ಹೋಗ್ಬೇಕು.
ಇರ್ಬೇಡ ಒಂದೇ ನಿಮಿಷ.
ಏನು ಒಂದ್ ನಿಮಿಷ ನಿಂದು
ಇವಾಗ ಮನೇಲೆ ಬಿದ್ದಿದ್ದೀರ, ನಾಯಿದಲ್ಲಿ ಬಿದ್ದಂಗೆ.
ಏನೋ ನಿಮಿಷ ಅಂತೆ ಬೆಳಕಾಗ.
ನಾಯಿಗಲ್ ಏನಪ್ಪ, ನನ್ನ ನಾಯಿ ಅಂತೀಯ ನೀನು? ಮನೇಲಿದ್ರೆ ಏನ್ ಕೆಲಸ ಮಾಡಲ್ವಾ ನಾನು? ನೀನು ಹೊರಗಡೆ ಕೆಲಸ ಮಾಡ್ತೀನಿ, ನಾನು ಮನೇಲಿ ಇದ್ಕೊಂಡು ಕೆಲಸ ಮಾಡ್ತೀನಿ. Don't underestimate the power of lady bond. ಅಯ್ಯೋ ಸಾರಿ, ಲೇಡಿ ಬಾಂಡ್. ಯಾಕೆ ನಮ್ಮಪ್ಪ ಹಿಂಗ್ ಬೈತಾರೆ ನನ್ನ? ಲೇ ಹೆಂಗೋ ಒಂದ್ ಕೊಡೋ ಹೋಗೆ ಅತ್ತಲೇ, ಹೆಂಗಿದ್ರು ಕಣ್ಗೊತ್ಕೊಂಡ್ ತಿನ್ನ ತಿನ್ಬೇಕು ಅಂತ ಹೇಳ್ಕೊಟ್ಟವ್ರೆ. ನಾ ಏ ಹ್ಞೂ ಕಣ ಬಿಡೆ, ಹೋಳಿ ಸಾಂಬಾರ್ ಪುಡಿ ಹಾಕ್ಬಿಟ್ಟು.
ಅದ್ ನಿಜ ಅದು ನೀನ್ ತಪ್ಪು ಅಂದಲ್ಲ, ಅದಕ್ಕೆ ನಾನೇ ರೈಟು ಅಲ್ಲ, ಅದಕ್ಕೆ ಹತ್ರ ಹೋಗಿ ಅದ ಹತ್ರ ರೈಟ್.
ಟೇಸ್ಟ್ ಹೆಂಗೈತೆ ಹೇಳಪ್ಪ?
ಚೆನ್ನಾಗಿದೆ,
ಚೆನ್ನಾಗಿದ್ಯಾ? ನಿಜ ಹೇಳು, ಸುಳ್ಳು ಹೇಳ್ಬೇಡ.
ಈಗ ಚೆನ್ನಾಗಿದೆ.
ಪ್ರಾಮಿಸ್.
ಹ್ಞೂ ತಗೋ.
ಹ್ಞೂ ಗೈಸಿ, ಹೋಗಿ ತಿಂತೀನಿ ನಾನು. ಹೇಳ್ಕೊಳಂಗಿಲ್ಲ, ಬಟ್ ಫೈನ್.
ನೋಡು, ಹಂಗೆ ಹೇಳೋದು ಮಾಡಿ ಕೊಡ್ರು.
ಏ ಇಲ್ಲಲೇ ಪ್ಲೀಸ್, ನಮ್ಮ ಪವಿ ನನಗೋಸ್ಕರ ಮಾಡಿದ್ದು, ಅವಳು ಬೇಜಾರು ಮಾಡಕ್ ನಂಗೆ ಇಷ್ಟ. ಚೆನ್ನಾಗಿ ಮಾಡೋಳೆ. ಅರೆ ಒಂಚೂರು ಏನೋ ಜಾಸ್ತಿ ಅನ್ಸಿದೆ, ಬಟ್ ಪರವಾಗಿಲ್ಲ.
ಏನ ತಿನ್ಬೇಡ ನೀನು.
ಇಲ್ಲ, ಸಖತ್ತಾಗಿ ಮಾಡಿದ್ಯಾ. ಕೊಡಲಿ.
ಅನ್ನ ಕಿತ್ಕೊಳ್ಳೋ ಅಷ್ಟು ಕೆಟ್ಟೋಲ್ಲ ನಾನು.
ಪುಣ್ಯಾತ್ಮ ಪುಣ್ಯಾತ್ಮೀ.
ಹಿಡ್ಕೋ.
ಅದಿಂಗ್ ಪವಿ, ನಾನೇನು ಹೇಳ್ಬೇಕು ಅನ್ಕೊಂಡಿದ್ದು ನಿಂಗೂ ಬಂದ್ಬಿಡುತ್ತೆ. ಬ್ಲಡ್ ಬ್ಲಡ್ ಒಂದೇ ಬ್ಲಡ್ ಗೈಸ್ ನಾವು.
ನಾನು ಇದಕ್ಕೆ
ಸಖತ್ತಾಗಿ ಮಾಡೋಳು ಗೈಸ್ ನನ್ನ ತಂಗಿ.
ಟೀಟಜ್ಜಿ ಕಾಲೇಜು ನೋಡು.
ಪಾಪ ನಾಳೆ ಬೆಳಗ್ಗೆ ಎದ್ದು ಮತ್ತೆ
ಹೋಗ್ಬಾರ್ದಾ? ಹೋಗ್ಬಾರ್ದಾ? ಏ ಹೋಗ್ಬಾರ್ದಂತೆ ನಾನು ಕಾಲೇಜ್ಗೆ ಹೋಗ್ಬಾರ್ದಂತೆ ಅಜ್ಜಿ ಹೇಳಿತ್ತು.
ಇವಾಗ ಕಾಲೇಜ್ಗ ಹೋಗ್ಬಿಡ ಮತ್ತೆ, ಆರಾಮಾಗಿದ್ದಳು ಪ್ಲೀಸ್.
ಹಾ
ನಿಂಗೆ ಹೆಂಗಿದ್ರು ವ್ಲಾಗ್ ಮಾಡಕ್ ಒಬ್ರು ಬೇಕು, ಮನೆ ಕೆಲಸ ಮಾಡೋರು ಒಬ್ರು ಬೇಕು, ಪಾತ್ರೆ ತೊಳೆಯೋರು ಒಬ್ರು ಬೇಕು, ನೆಲ ಒರ್ಸೋರು ಒಬ್ರು ಬೇಕು, ಒಬ್ರು ಬೇಕು.
ಹ್ಮ್ ಹಾ ತಿನ್ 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 ಸ್ವಲ್ಪ ಐತ್ಲಾ ತಗೋತೀನಿ. ತಿನ್ನೆ ತಿನ್. ಅಷ್ಟ್ ಚೆನ್ನಾಗೈತೆ, ಯಾವಲಿಂದ ತಿಂತಾನೆ ಇದೆಯಾ ನೋಡಿ ನೀನು.
ನಂಗೆ ಹೊಟ್ಟೆ ಹಸ್ದೈತ್ಲ, ಹೊಟ್ಟೆ ಹಸ್ದಾಗ ಏನ್ ಕೊಟ್ರು ಹೋಗುತ್ತೆ ಒಳಗಡೆ.
ಫಸ್ಟ್ ಟೈಮ್ ನಾನು ಎಗ್ ರೈಸ್ ಮಾಡಿರೋದು. ನಾನು ಏನೇನೋ ಹಾಕೋಣ ಅನ್ಕೊಂಡೆ, ನೀನ್ ಬತ್ ಅಡ್ಡ ಹಾಕ್ದೆ.
ನಿಂದದು ಇದು ಚೆನ್ನಾಗೈತೆ.
ಅವಳೆ ಚೆನ್ನಾಗೈತಿಲ್ಲ ಅಂದವ್ರು ಯಾರು?
ನಾನ್ ಮಾಡಿದ್ದೀನಿ ಅಂತಲ್ಲ, ನಿಜ ಚೆನ್ನಾಗೈತೆ. ನಿಮ್ಗೆ ಎಕ್ಸ್ಪರ್ಟ್ ಎಗ್ ರೈಸ್ ಮಾಡ್ತಾರಲ್ಲ ಅವ್ರ ತರ ಇಲ್ಲ ಬಿಡು, ಅವೆಲ್ಲ ನಮಗ್ ಬರಲ್ಲ. ಅವ್ರು ಅದಕ್ಕೆ ವೆನಿಗರ್ ಅದು ಎಕ್ಸೆಟ್ರಾ ಎಕ್ಸೆಟ್ರಾ ಎಲ್ಲ ಹಾಕ್ತಾರೆ, ನಾನೇನು ಹಾಕಿಲ್ಲ.
ವಿನಿಗರ್ ಅಂದ್ರೆ?
ಅಂದ್ರೆ ಅದೇಲೆ ಅಲ್ವಾ?
ಗೈಸ್, ನಮ್ಮ ಪವಿ ಮಾಡಿದ ಒಂದೇ ಒಂದು ಎಗ್ ರೈಸ್ ಎಷ್ಟು ರೂಪಾಯಿ ಇದೆ? ಹೊರಗಡೆ ಹೋಗಿದ್ರೆ ಎಗ್ ರೈಸ್ ಎಷ್ಟು ರೂಪಾಯಿ ಸಿಕ್ತಿತ್ತು? ಬರೀ ಮೂವತ್ತು ರೂಪಾಯಿಗೆ ಸಿಕ್ತಿತ್ತು. ಇವಳಿಗೆ ಎರಡ್ ಸಾವಿರ ರೂಪಾಯಿ ಕೊಡ್ತೈತೆ ನಮ್ಮಪ್ಪ. ಅಪ್ಪ, ಎಗ್ ರೈಸ್ ಎರಡ್ ಸಾವಿರ ರೂಪಾಯಿ ಕೊಡ್ತೀಯ ಅಂದ್ರೆ ನಾನೇ ಒಂದು ಹತ್ತು ಪ್ಲೇಟ್ ಮಾಡ್ಕೊಡ್ತಿರ್ಲಿಲ್ವೇನಪ್ಪ? ಕಾಸು ಒಂದೇ ತಕ್ಷಣ ಹೆಂಗ ಅಂತ ಆಚೆ
ಏನು ಕಾಸು?
ತಗೊಂಡೇನ ಖರ್ಚಿಗೆ ಮಾಡ್ಕೋ.
ಯಾವುದು?
ಇಷ್ಟು ದಿನ ನೀನ್ ನನ್ ದುಡ್ದು ಸಾಕಿದ್ದು ಸಾಕು ನೈನ.
ಆ ಕತೆ ಎಲ್ಲ ಸುಮ್ಮನೆ ತಲೆಯಲ್ಲೇ ಮಾತಾಡಬಾರ್ದು.
ನನ್ ತಲೆಯಲ್ಲಿ ಎಲ್ಲಿ ಮಾತಾಡ್ದೆ ಈಗ?
ಇರೋ ಏನೇನು ಮಾತಾಡ್ತಿದ್ಯಾ?
ನಾನೆಲ್ಲಿ ಮಾತಾಡ್ತಿದ್ದೀನಿ? ನಾನು ನೀನ್ ಹಿಡ್ಕೊ ಖರ್ಚಿಗೆ ಅಂತ ಕೊಡ್ತಾ ಇರೋದು.
ಯಾಕೆ ಹಿಂಗಾಗ್ತೀರ?
ಕಾಲ್ ಸುಳಿತಾ ಇದೀಯಾ
ಬರ್ತಾ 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 ಅಯ್ಯೋ, ಕಾಸು ಎಲ್ಲೂ ಹೋಗ್ತದೆ.
ಈಗ ನಿಂಗ್ ಕಾಸು ಬೇಕಾ ಕಾಸು ಬೇಡ್ದ? ಮತ್ತೆ ಕೊಡು, ಬೇಡ ನನಗೆ ಇದು ಮಾತ್ರ ಆಗಲ್ಲ.
ಯಾಕೋ
ಒಳ್ಳೆ ಒಂದ್ ನೋಟ್ ಕೊಡು.
ಯಾಕೋ
ಒಳ್ಳೆ ಒಂದ್ ಹತ್ತು ರೂಪಾಯಿ ಕೊಡು ನೋಡೋಣ.
ನೋಡೋದು ನಾಲ್ಕು ಅಲ್ಲ
ಐದು ಪೈಸೆನೂ ಇಲ್ಲ ಇಲ್ಲಿ.
ಎರಡ್ ಸಾವಿರ ರೂಪಾಯಿ ಮಾಡ್ಕೊಂಡು ಐದ್ ಪೈಸೆ ಇಲ್ಲ ಅಂತೀಯಲ್ಲ ನೈನ.
ನಾಲ್ಕು ನೋಟ್ ಐತೆ.
ಎಲ್ಲದ ಐದು ಪೈಸಾ
ಬಾರಿ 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 ತಾತ.
ನೋಟ್ ಕೊಟ್ಬಿಟ್ಟು ಪ ಪೈಸೆ ಕೇಳಿದ್ರೆ ಎಲ್ಲಿ ಕೊಡ್ತಾರೆ ಯಾರನ್ನು?
ಹತ್ತು ರೂಪಾಯಿ ಕೊಟ್ಬಿಡು.
ಕಂಪ್ಯೂಟರಲ್ಲಿ ಒತ್ತು, ಫೋನ್ ಒಳಗೆ ಬರ್ತದೆ ನನ್ನ ಇದಕ್ಕೆ ಒತ್ತು.
ಸರಿ ಆಯ್ತು ಕೊಡು.
ನೀನು ಎಂತ್ಕೋ
ಇನ್ನೊಂದ್ಸರಿ ಬರ್ತೀಯಲ್ಲ ನೀನು, ನನ್ ಮೇಸ್ತ್ರಿ ಕಾಸಾಕು, ಅವ್ರ ಕಾಸಾಕು, ಅವ್ರ ಅಪ್ಪನ್ ಕಾಸಾಕು ಅಂತ ಅವಾಗ ಬರ್ತೀನಿ.
ಏ ನಮ್ಮ ಮನೆ ಏನ್ ಬರಲ್ಲ,
ನೀನೇನು ಹೇಳಿದ್ರು ಮಾಡ್ಕೊಡೋಕ್ಕೆ ನಾ ಅಷ್ಟೊಂದು ಇಂಪ್ರೂವ್ ಆಗಿಲ್ಲ ನೀನು. ಅಯ್ಯೋ, ಇದಕ್ಕೇನು ಬಂತು?
ದೊಡ್ಡ ರೋಗ.
ಹೋಗಿ ಮನೆಗೆ ಹೋಗಿ
ಹತ್ತು ರೂಪಾಯಿ
ತಿರ್ಗಾ ಮಾಡು.
ಲೈಟ್ ಆಫ್ ಮಾಡ್ಬೇಡಿ, ಎಲ್ಲ ನಾನೇ ಮಾಡ್ಬೇಕು.
ಕೊಡಲ್ಲ ನೀನ್ ಹತ್ತು ರೂಪಾಯಿ.
ಚಿಲ್ಲರೆ ಇಲ್ಲಪ್ಪ ನಮ್ಮ ಹತ್ರ.
ಡಂಗೂರ ಸಾರ್ ಬಿಡ್ತೀನಿ, ನಮ್ ತಾತ ನಂಗೆ ಹತ್ತು ರೂಪಾಯಿ ಕೊಡಲ್ಲ ಅಂತ.
ಐದು ಪೈಸೆನೂ ಕೊಡ್ಲಿಲ್ಲ ಅಂತ ಸಾರು ತಪ್ಪೇನಿಲ್ಲ.
ನೈನಾ, ಇಡೀ ಕರ್ನಾಟಕ ನೋಡುತ್ತೆ ನೈನಾ.
ನೋಡುತ್ತೆ. ಇಂಥ ಮಕ್ಕಳು ಕಾಸು ಕೊಟ್ಟು ಏನು ಒಳ್ಳೇದಾಗಿದ್ದೀನ ಅಂತ ಹೇಳ್ತೀನಿ ನಾನು.
ಹೌದಪ್ಪ.
ಹಿಡ್ಕೋ, ಹಂಗೆ ಕೊಡು, ಹಿಡ್ಕೋ. ಅಯ್ಯೋ.
ಏ, ಏನ್ ಹಿಡ್ಕೊಳ್ಳೋದು? ಹಿಡ್ಕೊಂಡಿದೀನಿ ಹೋಗಪ್ಪ. ಒಂದ್ ರೂಮ್ ಕಟ್ಸ್ಕೊಟ್ಟಿ ತಪ್ಪು ಮಾಡ್ಬಿಡ್ತಾರೆ. ಯಾಕ್ ಬೇಕು ನಮ್ ತಾಯಿ ನಮ್ ತಾತ ಹೊಡೆದ್ಬಿಡುತ್ತೆ ಗೈಸ್.
ಕುಡಿಯೇ.
ಇವಳೊಬ್ಳು, ಅವಳಿಗೆ ಡಿಹೈಡ್ರೇಟ್ ಆಗುತ್ತೆ, ನನಗ್ ನೀರ್ ಕುಡ್ಸಿ ಕುಡ್ಸಿ ಸಾಯಿಸ್ತಾಳೆ. ನಮ್ ಪವಿಗೆ ನನ್ ಬ್ಯೂಟಿ ಮೇಲೆ ಎಷ್ಟು ಕೇರ್ ಅಂತೀರಾ?
ಅಯ್ಯೋ ಅಕ್ಕ ನೋಡಿ.
ಕಾಲ್ ಮುಗಿ.
ಹ್ಮ್ ಬರಂಗ್ ಬೇಡೇನು?
ಜೀವನದಲ್ಲಿ ಏನಾದ್ರೂ ಪವಿನ ಉದ್ಧಾರ ಆಗೋದ್ ಮಾಡಿದ್ಯಾ ಲೈಫಲ್ಲಿ ನೀನು?
ಯಾರು? ನಾನಾ? ನಿನ್ನನ್ನು ಉದ್ಧಾರ ಮಾಡಿದ್ದೆ ನಾನು.
ಗೊತ್ತಿಲ್ಲ, ಉದ್ದ ಯಾಕೆ ಮಾಡಿಲ್ಲ ಇವ್ಳು? ಯಾಕೆ ಮಾಡಿಲ್ಲ? ಯಾಕೆ ಉದ್ದ ಮಾಡಿಲ್ಲ?
ನೀನ್ ಎಷ್ಟು ಹೇಳಿದ್ರು ಉದ್ಧಾರ ಆಗ್ತದೆ.
ಯಾಕೆ ಉದ್ದ ಮಾಡಿಲ್ಲ?
ನನ್ಗೆ ತಲೆ ಹೊಡಿಬೇಡ, ನನ್ ತಿಕ್ಕಲೇ ಇರುತ್ತೆ.
ಹುಚ್ಚ ವೆಂಕಟಿ ಆಗ್ತಾಳೆ. ಏ ಕಲ್ಲ, ಏನ್ ಮಾಡ್ತಿದ್ಯಾ?
ಲವ್ ಮಾಡ್ತಾ ಇದ್ದೀನಿ.
ಗೈಸ್ ನೋಡಿ ನೋಡಿ, ನಾವೆಲ್ಲ ನಿದ್ದೆ ಮಾಡಾದ್ಮೇಲೆ ಈ ನಯನ ಎಲ್ಲೋ ಹೋಗುತ್ತಾಚೆ.
ಬರೀ ಇಂಥದೆಯಾ?
ಗೈಸ್ ನಿದ್ದೆ ಮಾಡದ ನನ್ ಫೇವ್ರೆಟ್ ಸಾಂಗ್ ಹಾಕ್ಬಿಟ್ಟವಳೆ. Oh baby, just think of one more time, I am waiting for you.
ಒಂದೇ ಸಮನೆ ಮಿಡಿದಿದೆ ಈ ಮನಸ್ಸು, ನಿನಗಾಗಿ ಬಂದೆ ಬರುವೆ ಹೃದಯವ ಕಾದಿರಿಸು, ನನಗಾಗಿ ಜೀವವೇ. ಆ ರಾಗ ಎಲ್ಲ ಬರಲ್ಲ, ಸಿಕ್ಕಾಪಟ್ಟೆ ಫೇವ್ರೇಟ್ ಆಗ್ಬಿಟ್ಟಿದೆ ನನ್ಗಂತೂ. ಏನಂತೀರಾ ನೀವು? ಎಷ್ಟು ನಿದ್ದೆ ಮಾಡ್ತೀರೋ ಅಷ್ಟು ನಿಮ್ ಸ್ಕಿನ್ ಗ್ಲೋ ಬರುತ್ತೆ. ಹಂಗಂತ ನಂತರ ಪೂರ್ತಿ ನಿದ್ದೆ ಮಾಡಬೇಡಿ, ನಾನು ಸಜೆಸ್ಟ್ ಮಾಡ್ತೀನಿ ಸ್ವಲ್ಪ ನಿದ್ದೆ ಮಾಡಿ. ಏನಂತೀರಾ? ಓಕೆ, ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಅಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು like, share, comment, last but not subscribe ಆಗೋದನ್ನ ಮಾತ್ರ ಮರೆಯಕ್ಕೆ ಹೋಗ್ಬೇಡಿ. ನಾನು ಹಾಕೋ ಎಫರ್ಟ್ಸ್ಗೆ ಒಂಚೂರು ನಿಮ್ ಪ್ಯಾರ್ಗೆ ತೋರಿಸ್ಬಿಡಿ ಆಯ್ತಾ, ನಂಗೆ ಫುಲ್ ಖುಷಿ ಆಗುತ್ತದೆ. ಅಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲಾಸ್ಟ್ ಬಟ್ not subscribe ಆಗೋದನ್ನ ಮಾತ್ರ ಮರೆಯಕ್ಕೆ ಹೋಗ್ಬೇಡಿ. ಯಾಕಂದ್ರೆ ನಾನು ನಿಮ್ಗೆ ಯಾವಾಗಲೂ ಹೇಳೋ ಥರ ಈ ನಿಮ್ಮ ಪ್ರೀತಿಯಲ್ಲಿ ಅಡಿ ಬಾಂಡ್ ಮಾತುಗಳಿಗೋಸ್ಕರ ಕಾಯ್ತಾರೆ ಅಂತ ಕೇಳ್ತಾ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ, ಅದು ನಾಳೆ ವ್ಲಾಗಲ್ಲಿ. ಆ್ಯಂಡ್ ಎಲ್ಲರೂ ಏನಂತೀರಾ, ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಆಗಬೇಡಿ. ಓಕೆ, ಮತ್ತೆ ಸಿಗುವ. Love you all, take care, bye.